ಕನಸು ಇವತ್ತು ನೆರವೇರೈತೆ. ನನ್ನ ಮಗನ ನಾಮಕರಣ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡಿದ್ದೆ, ಹೆಂಗೋ ಅಂದ್ಕೊಂಡಂಗೆ ಆಯಿತು. ಬೆಳಗ್ಗೆನೆ ಹೋಟ್ಲಿಗೆ ಎಂಟ್ರಿ ಕೊಟ್ವಿ. ಇಲ್ಲೇ ಹೊಸ ರೋಡಲ್ಲಿ ವಿಂಟೇಜ್ ಹೋಟೆಲ್ ಅಂತ ಇದೆ, ಅಲ್ಲೇ ಪಾರ್ಟಿ ಇಟ್ಕೊಂಡಿದ್ದೆ. ಅವರೆಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ರೂಮಲ್ಲಿ ಬಿಟ್ಬಿಟ್ಟು ನಾನು ಇನ್ನು ಆ ಕಡೆ ಮೇಲ್ಗಡೆ ಹಾಲಲ್ಲಿ ಏನೇನು ನಡೀತೈತೆ ನೋಡಬೇಕಲ್ವ, ಡೆಕೋರೇಟು ಅದು ಇದು ಅಂದ್ಕೊಂಡು ಹೋಗಿ ನೋಡಿದೆ. ನೋಡೋಣ ಅಂತಂದು ಡೆಕೋರೇಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಅರೇಂಜ್ಮೆಂಟ್ಸ್ ಎಲ್ಲ ಹೋಟ್ಲಲ್ಲೂ ಊಟದ್ದು ಇರಲಿ ಎಲ್ಲ. ಇನ್ನೂ ಗೆಸ್ಟ್ಗಳು ಯಾರೂ ಬಂದಿದ್ದಿಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಸ್ವಲ್ಪ ಗೊತ್ತಲ್ಲ ಎಲ್ಲರಿಗೂ, ಗೆಸ್ಟ್ಗಳು ಸ್ವಲ್ಪ ಲೇಟಾಗೇ ಬರೋದು. ಡೆಕೋರೇಟ್ ಮಾಡಿರೋದೆಲ್ಲ ಇವರೇ, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನನ್ನ ಮಗನು ಪಂಚೆ ಶರ್ಟು ಹಾಕ್ಕೊಂಡು ಶಾಲು ಹಾಕ್ಕೊಂಡು ಬಂದ, ಅಮ್ಮವ್ರು ಕರ್ಕೊಬಂದರು. ಇನ್ನೇನು ಪೂಜಾರಿಯವರು ಬಂದರು, ಪೂಜೆ ಇನ್ನೇನು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು, ಯಾಕಂದರೆ ಮುಹೂರ್ತ ಬೆಳಗ್ಗೆನೇ ಇತ್ತು, ಅದಕ್ಕೋಸ್ಕರ.
ಶ್ರೀಶೈಲೇಶದಯಾಪಾತ್ರಂ ದೀಪಕ್ಕಾರಿಗುಣಾರ್ಹಂ ದಯಾಮಾತರಾಮಣಿ.
ಅಲ್ಲಿ ನೋಡು.
ಹರಿಃ ಓಂ ಶುಭಾಭ್ಯಂ.
ಫೋನ್ ಮಾಡ ಆಶಕ್ಕಂತೆ ಕೊಡಿ.
ಓಂ ಸುಮುಖಸ್ಯೈಕದಂತಸ್ಯ ಗಲೋ ವಿಕರ್ಣಃ ಲಂಬೋದರಸ್ಯ ಬಾಲಚಂದ್ರ ಗಜಾನನ ಶ್ರೀಮನ್ಮಹಾಗಣಾಧಿಪತಯೇ
ಸ್ವಲ್ಪ ಮುಂದೆ ಕೂತ್ಕೊಳ್ಳಿ ನೀವು.
ನಿಂದು ಕೊಡು.
ನಮಃ. ಹರಿಃ ಓಂ.
ಅಣ್ಣ,
ಸರ್ವದೇವತಾಭ್ಯೋ ಮಹಾವರಮಾಲೆ
ಆಕೈತೆ ಕೊಡಮ್ಮ.
ನಾನು ಹೋಗ್ತೀನಿ ಬಿಡು, ನಾನು ಮ್ಯಾನೇಜ್ ಮಾಡ್ತೀನಿ ಅಲ್ಲಿ.
ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತೋ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ
ಅಲ್ಲೇನೋ ಸ್ವಲ್ಪ ಅಲ್ಲಲ್ಲ, ಸ್ವಲ್ಪ ಏನಾದ್ರು ಹಂಗೆ ಹಿಂಗಿದ್ರೆ ನಾನು ಬಿಚ್ಚಿಸ್ಬಿಟ್ಟು ಬೇಕಾದ್ರೆ ಕಳಿಸ್ಕೊಡ್ತೀನಿ, ಅದು ಮಾಡ್ತೀನಿ.
ರಾಷ್ಟ್ರಂಧಾರಯತಾಂ ಧ್ರುವಂ.
ನಾನು ಹೋದ್ಮೇಲೆ ಅಲ್ಲಿ ಏನೋ ಮ್ಯಾನೇಜ್ ಮಾಡ್ತೀನಿ.
ಹರಿಃ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಅಲ್ಲಿ ನನ್ನ ನಂಬರ್ ಕಳ್ಸೋಣ, ಅವ್ರ ಫೋಟೋಗ್ರಾಫರ್ ಅಂಬ್ರೆಲ್ಲ ಎತ್ಕೊಂಡಿದ್ದೀರ ಅಣ್ಣ ಅವರು?
ಯಸ್ತು ದೇವಮಪ್ರಾಧ್ಯ ಪಾರ್ಷಂಚ ಪರ್ಷದಂ ವಿಘ್ನಂ ಸಮಾಶ್ರಯೇ.
ಅವ್ರ ನಂಬರ್ ಯಾರ್ದಾರು ಕಳ್ಸೋಣ ಸ್ವಲ್ಪ, ನಾನು ಬೇರೆ ಕಡೆ ಇದ್ದೇನೆ, ಅವ್ರ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾನೆ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಹರಿಃ ಓಂ. ಶುಭಾಭ್ಯಂ. ಶ್ರೀ ಶುಭೇ ಶೋಭನೆ ಮುಹೂರ್ತೆ ಬ್ರಹ್ಮಣಃ ದಿವ್ಯಪ್ರರಾತ್ರೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ
ಹಾಂ, ಹೌದಾ? ಕಟ್ ಮಾಡ್ಕೊಂತವ್ರಾ?
ನಂದು ಕೊಡು.
ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋ ಭಾಗೆ ಭಾಗೆ ಚತುರ್ದೇಶೆ ವರ್ಧಮಾನೇನ ಯೋಹಾದಿತ್ಯ ಚಾಂದ್ರಮಾನೇನ ಪೂರ್ವಾಶಿಸ್ತ್ರಮಸ್ತ್ರಾಣಮಧ್ಯ ಶ್ರೀಮದ್ಭೋಗಿ ನಾಮ ಸಂವತ್ಸರೆ ಉತ್ತರಾಯಣೆ ಪೌಷಮಾಸೆ ಶುಕ್ಲಪಕ್ಷೆ ವಾಸರಾವಾಸಸ್ಥಾಯಂ ಭಾನುವಾಸಸ್ಥಾಯಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಸ್ಥಾಯಾಂ ಅಸ್ಯಾಂ ಶುಭ ತಿಥೌ ಗೋದಾಮಿ ಯಸ್ಯ ಭವದ್ಬೀಜರೂಪಂ ಅಸ್ಯ
ಹಲೋ ಆಶಕ್ಕ, ಎಲ್ಲಿದ್ಯಾ?
ಅಣ್ಣ
ಪೂಜೆ ಕೂತವ್ರೆ, ಬೇಗ ಬಾ.
ಗೋತ್ರೋದ್ಭವಸ್ಯ. ಅಮ್ಮ మీ ಗೋತ್ರము
ಹ್ಞೂ ಹ್ಞೂ.
ನಿಮ್ಮ ಗೋತ್ರ?
ದರ್ಶನ್ ಅಲ್ಲೇ ಇದೆ ದರ್ಶನ್.
ಸಹ ಕುಟುಂಬಸ್ಯ ಕಿಂ ಅಭಯಹಾಯ ಬ್ರಹ್ಮಾರ್ಥಕಾಮಿ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥಸಿದ್ಧಾರ್ಥಂ ಶ್ರೀ ಪ್ರಥಮೇನ ನಿರ್ವಿಘ್ನಕಾರಕ ಶ್ರೀ ಮಹಾಗಣಪತಿ ಪೂಜಾಂತ ಕರಿಷ್ಯೆ. ಹರಿಃ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹರಿಃ ಓಂ. ನಮೋ ರಾಜಪತಿ ನಮೋ ಗಣಪತಿ ನಮೋ ಪ್ರಮಥಪತಿ ನಮಸ್ತೆ ಲಂಬೋದರೇಕದಂತಾಯ. ರಮಾಪಾ ಪುಷ್ಪಂ ಪುಷ್ಪಃ ಪುಜವಾನ್ ಪಶುವಾನ್ ಭವತಿ
ಸ್ವಲ್ಪ ಹಾಕಿ ನೀವು
ಯ ಏವಂ ವೇದ.
ಹಾಕ್ಬಿಡಿ. ಹಾಗೆ ಬರೀ ಕೆಳಗಡೆ ಬರೀ ಹಿಂದೆ ಕಟ್ಬಿಡಿ ಸ್ವಾಮಿ, ದಾರ.
ನೋಪಾಂ ಮಾಡ್ಬಿಡ. ಬಿಟ್ಬಿಡ್ಲಾ?
ಹಾಂ, ಕಟ್ಬಿಡಿ ಸ್ವಾಮಿ.
ಆಶಕ್ಕ ದಾರ ಅಂತೆ ಕೊಟ್ಟೋಗು.
ದಾರ ತೆಗೆದುಬಿಟ್ಟು ಹೇಳ್ತೀನಿ. ಆ ದಾರ ತೆಗೆದುಬಿಡಿ.
ತೆಗೆದ್ಬಿಟ್ಟು ಕಟ್ಟಿ ಬರ್ದನು.
ಅಭಿರಕ್ಷತೋ.
ಚಂದ ನೀಟಾಗಿ ನಗಿ, ಯಾಕೆ ನಗಿತಾ ಇದೀಯ?
ಹಾಕಿ
ಹಾಗೆ ಇಟ್ಕೊಳ್ಳಿ.
ಸ್ಮೈಲ್.
ಹರಿ ಓಂ ಸರ್ವದೇವತಾಭ್ಯೋ ನಮೋ ನಮಃ.
ಹಾಗೆ ಇಟ್ಕೊಳ್ಳಿ. ಇಲ್ಲ
ಅದು ನೋಡಿ.
ಇಲ್ಲ ನೋಡಿ, ನೋಡಿ, ಹಾಗೆ. ಸರಿ, ಮಾಡ್ತೀನಿ.
ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಇನ್ನು ಫ್ಯಾಮಿಲಿ ಜೊತೆ ಎಲ್ಲ ಫೋಟೋಸ್ ತಕ್ಕೊಂಡು ಆಶೀರ್ವಾದ ತಗೊಂಡು, ಇನ್ನು ಯಾಕಂದರೆ ಬರ್ಡೇ ಇನ್ನು 2 ದಿನ ಐತೆ, ಇಲ್ಲೇ ಸೆಲೆಬ್ರೇಟ್ ಮಾಡ್ಕೊಬಿಡೋಣ, ಎಲ್ಲರೂ ಮತ್ತೆ ಸೇರೋಕ್ಕಾಗಲ್ಲ ಅಂದ್ಕೊಂಡು ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ ಅಲ್ಲೇ.
Happy birthday to you, happy birthday to you. Balloons ಡಮ್ಮ.
ಈ ಕಡೆ ನೋಡಮ್ಮ, ಹಂಗೆ ಈ ಕಡೆ ನೋಡಮ್ಮ. ಇಲ್ಲ, ತಿರ್ಸ್ಕೊಳ್ಳಿ, ತಿರ್ಸ್ಕೊ. Okay okay okay.
ಓಯ್, ಕ್ಲಾಪ್ ಕ್ಲಾಪ್.
ಇನ್ನು ಅಲ್ಲಿಂದ ಎಲ್ಲ ಗೆಸ್ಟ್ಗಳು ಬಂದಿದ್ದರು. ಊಟ ಅರೇಂಜ್ಮೆಂಟ್ ಎಲ್ಲ ನೋಡಿಕೊಂಡು ಎಲ್ಲರನ್ನೂ ವಿಚಾರಿಸ್ಕೊಂಡು ತುಂಬ ಚೆನ್ನಾಗೈತೆ ಊಟ ಅಂತ ಅಂದರು ಎಲ್ಲರೂ. ನನ್ನ ಮಗ ಅಂತೂ ನಾನು ಬಂದಿರೋ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಕಾಮಿಡಿ ಮಾಡಿಕೊಂಡು ಮಜಾ ಮಾಡ್ಕೊಂಡಿದ್ದ. ಆ ಖುಷಿ ನೋಡೋದಕ್ಕೆ ಒಂಥರ ಏನೋ ಚೆಂದ. ಸಾಕು ಜೀವನದಲ್ಲಿ ಇಷ್ಟು ಖುಷಿ. ಇನ್ನು ದೇವ್ರ ಹತ್ರ ಏನೂ ಕೇಳ್ಕೊಳಲ್ಲ, ಇದೇ ಖುಷಿನ ಕೊನೆವರೆಗೂ ಕಾಪಾಡ್ಕೊಳ್ಳೋದಕ್ಕೆ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಬೇರೆ ಏನು ಬೇಡ. ಅಲ್ಲಿ ನೋಡಿದ್ರೆ ನಮ್ಮ ಬಾಸ್ ಕೂತ್ಕೊಂಡವ್ರೆ. ನನ್ನ ಮಗನೂ ಸಾಂಗ್ಗಳು ಹಾಕ್ಕೊಂಡು ಡ್ಯಾನ್ಸ್ಗಳು ಹಾಕ್ಕೊಂಡು ಎಲ್ಲರ ಜೊತೆ ಎಂಜಾಯ್ಮೆಂಟ್ ಚೆನ್ನಾಗಿತ್ತು. ನೋಡಿ ನೀವೇ.